ಭಾರತದ ನಂಬರ್ ಒನ್ ಫರ್ನಿಚರ್ ಬ್ರ್ಯಾಂಡ್ ಆಗಿರುವಂತಹ ರಾಯಲ್ ಓಕ್ ಫರ್ನಿಚರ್ ಸಂಸ್ಥೆ ಮಂಗಳೂರಿನ ಮ್ಯಾಕ್ ಮಾಲ್ನಲ್ಲಿ ಹೊಸ ಮಳಿಗೆಯನ್ನ ಉದ್ಘಾಟಿಸಿದೆ. ಈ ಮಳಿಗೆಯು ದೇಶದ ನೂರ ಎಪ್ಪತ್ತೊಂಬತ್ತನೇ ಹಾಗೂ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ರಾಯಲ್ ಓಕ್ನ ಐವತ್ತೊಂಬತ್ತನೇ ಮಳಿಗೆಯಾಗಿದೆ. ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಮ್ಯಾಕ್ ಇನ್ಫ್ರಾರಿಯಲ್ ಪ್ರೈವೇಟ್ ಲಿಮಿಟೆಡ್ನ ಎಂಡಿ ಮೊಹಮ್ಮದ್ ಅರಬಿಕೆ ಮಾತನಾಡಿ, ಮಂಗಳೂರಿನ ಜನರಿಗೆ ದೊಡ್ಡದಾದ ಶೋರೂಮ್ನಲ್ಲಿ ಮನೆಗೆ ಬೇಕಾಗುವ ನವನವೀನ ಶೈಲಿಯ ಫರ್ನಿಚರ್ಗಳನ್ನು ಒಂದೇ ಸೂರಿನಡಿಯಲ್ಲಿ ಖರೀದಿ ಮಾಡಲು ಅವಕಾಶ ಇಲ್ಲಿದೆ. ಮ್ಯಾಕ್ ಮಾಲ್ನಲ್ಲಿ ಹೋಮ್ ಡೆಕಾರ್ ಮತ್ತು ಫರ್ನಿಚರ್ ಕಲೆಕ್ಷನ್ಸ್ಗಳನ್ನು ಒಳಗೊಂಡಿದೆ ಎಂದರು. ರಾಯಲ್ ಓಕ್ ಇನ್ಕಾರ್ಪೊರೇಷನ್ ಪ್ರೈವೇಟ್ ಲಿಮಿಟೆಡ್ನ ಚೇರ್ಮನ್ ಶ್ರೀ ವಿಜಯ್ ಸುಬ್ರಹ್ಮಣ್ಯಂ ಅವರು, ಕರ್ನಾಟಕದಲ್ಲಿ ಮತ್ತೊಂದು ಮಳಿಗೆ ಉದ್ಘಾಟನೆಗೊಂಡಿರುವುದು ನಮಗೆ ಹರ್ಷ ತಂದಿದೆ. ಕರ್ನಾಟಕದಲ್ಲಿ ನಾವು ಈಗ ಸುಮಾರು ಅರವತ್ತು ಮಳಿಗೆಗಳ ಬಲವಾದ ಜಾಲವನ್ನ ಹೊಂದಿದ್ದೇವೆ. ಈ ಮಳಿಗೆಯಲ್ಲಿ ಮಂಗಳೂರಿನ ಜನರು ಅಂತಾರಾಷ್ಟ್ರೀಯ ಉತ್ಪನ್ನಗಳನ್ನ ಕೈಗೆಟಕುವ ಬೆಲೆಯಲ್ಲಿ ತಮ್ಮದಾಗಿಸಿಕೊಳ್ತಾರೆ ಎಂದು ಭಾವಿಸ್ತೇವೆ ಮತ್ತು ಇಲ್ಲಿನ ಗ್ರಾಹಕರನ್ನ ಎದುರುಗೊಳ್ಳಲು ಉತ್ಸುಕರಾಗಿದ್ದೇವೆ ಎಂದು ಹೇಳಿದರು. ಇನ್ನು ನವೀನ್ ಮಾತನಾಡಿ, ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಮಾಲ್ನಲ್ಲಿ ಪ್ರಥಮ ಶೋರೂಮ್ ಆಗಿ ರಾಯಲ್ ಓಕ್ ಅನ್ನ ಇಲ್ಲಿ ಆರಂಭಿಸಲಾಗಿದೆ. ಆರಂಭದ ಹಿನ್ನೆಲೆಯಲ್ಲಿ ಇಲ್ಲಿ ಅತ್ಯಾಕರ್ಷಕ ಆಫರ್ಗಳನ್ನ ನೀಡಲಾಗ್ತಾ ಇದ್ದು, ಮಂಗಳೂರಿನ ಜನರು ಇಲ್ಲಿಗೆ ಬಂದು ಪ್ರಯೋಜನವನ್ನ ಪಡೆದುಕೊಳ್ಳಿ ಎಂದರು. ಇನ್ನು ಹತ್ತು ಸಾವಿರ ಚದರ ಅಡಿಗಳಷ್ಟು ವಿಶಾಲವಾದ ವಿಸ್ತೀರ್ಣವನ್ನ ಹೊಂದಿರುವ ಈ ಮಳಿಗೆಯಲ್ಲಿ living room, bedroom, dining area, study and office, outdoor, home decor, ಮ್ಯಾಟ್ರಸ್ಗಳು ಸೇರಿದಂತೆ ಮನೆಯ ಪ್ರತಿಯೊಂದು ವಿಭಾಗಕ್ಕೆ ಸಂಬಂಧಿಸಿದ ಫರ್ನಿಚರ್ಗಳ ವ್ಯಾಪಕ ಶ್ರೇಣಿಯನ್ನ ಪ್ರದರ್ಶಿಸಲಾಗುತ್ತದೆ. ಮಂಗಳೂರಿನ ಮಂದಿ ಈಗ ತಮ್ಮ ಸಮೀಪದಲ್ಲಿಯೇ ಸ್ಟೈಲಿಶ್ ಆದ, ಸ್ಮಾರ್ಟ್ ಆದ ಮತ್ತು ತಮ್ಮ ಅಗತ್ಯಕ್ಕೆ ಸೂಕ್ತವಾದ ಫರ್ನಿಚರ್ಗಳನ್ನ ಕೈಗೆಟಕುವ ಬೆಲೆಯಲ್ಲಿ ಕೊಂಡುಕೊಳ್ಳಬಹುದು. ಉದ್ಘಾಟನಾ ಕೊಡುಗೆಯಾಗಿ ಈ ಮಳಿಗೆಯಲ್ಲಿ ವಿವಿಧ ಶಾಪಿಂಗ್ಗಳ ಮೇಲೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಮೌಲ್ಯದ ಉಚಿತ ರೆಕ್ಲೈನರ್ಗಳನ್ನ ಮತ್ತು ಮೂರು ಸಾವಿರದಿಂದ ಏಳು ಸಾವಿರದವರೆಗೆ ಉತ್ಪನ್ನಗಳನ್ನ ಉಚಿತವಾಗಿ ನೀಡಲಾಗ್ತಾ ಇದೆ. ಈ ಮಳಿಗೆಯಲ್ಲಿ ವಿಶೇಷವಾದ ಕಂಟ್ರಿ ಸ್ಟೋರ್ ವಿಭಾಗವಿದ್ದು, ಇಲ್ಲಿ ಅಮೆರಿಕ, ಇಟಲಿ, ಮಲೇಷ್ಯಾ ಮತ್ತು ಭಾರತದ ಉತ್ತಮ ಮತ್ತು ಅನನ್ಯ ಫರ್ನಿಚರ್ಗಳನ್ನ ಪ್ರದರ್ಶಿಸಲಾಗ್ತದೆ. ರಾಯಲ್ ಓಕ್ ಭಾರತದಾದ್ಯಂತ ಇರುವ ಎಲ್ಲಾ ಮಹಾನಗರಗಳು ಮತ್ತು ಎರಡನೇ ಮತ್ತು ಮೂರನೇ ಶ್ರೇಣಿಯ ನಗರದಲ್ಲಿ ಉಪಸ್ಥಿತಿಯನ್ನ ಹೊಂದಿದೆ. ರಾಯಲ್ ಓಕ್ನ ಫ್ರಾಂಚೈಸ್ ಹೆಡ್ ಕಿರಣ್ ಜಾಬ್ರಿಯಾ, ರಾಯಲ್ ಓಕ್ನ ಬಿಎಂಎನ್ ಮತ್ತು ಎನ್ಎಸ್ಒ ಹೆಡ್ ತಮ್ಮಯ್ಯ ಕೋಟೇರ ಮತ್ತು ರಾಯಲ್ ಓಕ್ನ ಫ್ರಾಂಚೈಸ್ ಆಪರೇಷನ್ ಮ್ಯಾನೇಜರ್ ಮಹೇಶ್ ಪಂಡಿತ್ ಸೇರಿದಂತೆ ಹಲವು ಗಣ್ಯರು ಈ ಸಂದರ್ಭ ಉಪಸ್ಥಿತರಿದ್ದರು. ನೀವೇನಾದ್ರೂ ಮಳಿಗೆಗೆ ಭೇಟಿ ಕೊಡ್ಬೇಕಂತ ಇದ್ರೆ ಮ್ಯಾಕ್ಮೋಲ್ ಎರಡನೇ ಮಹಡಿ, ಕಂಕನಾಡಿ, ಮಂಗಳೂರು. ಸಂಪರ್ಕಿಸಬೇಕಾದಂತಹ ದೂರವಾಣಿ eight one four seven one two nine zero nine eight.